ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವವ್ಯಾಪ್ತ ಗುಣಾತೀತ ನಿರ್ವೀಕರ ನಿರಂಜನ ಪೂರ್ಣಬೋಧೋ ಚಿದಾನಂದ ತಸ್ಮೈ ಶ್ರೀ ಗುರವೇ ನಮಃ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ tulasi kannada ಚಾನಲಿಂದ ಸ್ವಾಗತ ಮತ್ತು ಸುಸ್ವಾಗತ. ಬಂಧುಗಳೇ, ನಮಗೆ ಜೀವನದಲ್ಲಿ ಭಾಗ್ಯಸ್ಥಾನ ಅಂತ ನೋಡ್ತೇವೆ. ನಮ್ಮ ಜಾತಕದಲ್ಲಿ ಭಾಗ್ಯಸ್ಥಾನ, ಹಾಗೆ ಅದು ದೇವರ ಮನೆ ಅಂತಲೂ ಕೂಡ ಕರಿತೀವಿ, ದೇವರ ಸಹಾಯಸ್ಥ ಕೂಡ ಕರಿತೀವಿ. ಯಾರಿಗೆ ಭಾಗ್ಯಸ್ಥಾನದಲ್ಲಿ ಭಾಗ್ಯಸ್ಥಾನ ಚೆನ್ನಾಗಿದ್ದಾಗ ಅವರ ಜೀವನದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ದೂರ ಆಗ್ತದ. ವಿಶೇಷವಾಗಿ ನಾವು ಒಂದನೇ ಮನೆ, ಐದನೇ ಮನೆ, ಒಂಬತ್ತನೇ ಮನೆಗಳನ್ನು ಮೂಲ ತ್ರಿಕೋಣ ಅಂತ ಕರೆದ್ವಿ. ಇಲ್ಲಿ ವಿಶೇಷವಾಗಿ ಒಂಬತ್ತನೇ ಮನೆಯನ್ನು ಭಾಗ್ಯಸ್ಥಾನ ಅಂತ ಕರೆದ್ರು. ಹಾಗಾದರೆ ಒಂಬತ್ತನೇ ದಶ ನಡೀತಾ ಇದ್ರೆ, ಅಂದರೆ ಒಂಬತ್ತರ ದಶ ನಡೀತಿದ್ರೆ ಭಾಗ್ಯ ಸಿಗ್ತದ, ಬೇರೆ ಏನು ಸಿಗ್ತದೆ? That is most important. ಯಾಕೆಂದರೆ ಎಲ್ಲ ವರ್ಗದವರು, ಕೆಲವೊಂದು ವರ್ಗದವರು ಭಾಗ್ಯಸ್ಥಾನ ಅಂದ ಕ್ಷಣಕ್ಕೆ ನಾವೇನು ಮಾಡ್ತಾರೆ, ಅವ್ರಿಗೆ ತುಂಬ ಭಾಗ್ಯ ಬರ್ತದೆ, ಯಥೇಚ್ಛವಾಗಿ ಹಣ ಐಶ್ವರ್ಯಗಳು ಬರುತ್ತೆ ಅಂತ ಹೇಳ್ತಾರೆ. ಪರಾಶಾರದ ಮೂಲಕ ಇಂದಿನ ಕಾಲದಲ್ಲಿ ತುಂಬ ಹಿಂದೆ ತೇತ ಆ ಕಡೆ ಇಂದಿನ ಕಾಲವನ್ನು ನಾವು ನೋಡಿದಾಗ ಒಂಬತ್ತನೇ ಮನೆ ತುಂಬ ಧರ್ಮಕ್ಕೆ ಪ್ರಾಧಾನ್ಯತೆಯನ್ನು ಕೊಡ್ತಕ್ಕಂಥ ಮನೆಗಳಾಗಿತ್ತು. ಅವಾಗ ತುಂಬ ಹಿಂದೆ ನಮಗೆ ಅರ್ಥಕ್ಕೆ ಸ್ಥಾನ ಜಾಸ್ತಿ ಕೊಡ್ತಾ ಇರಲಿಲ್ಲ. ಹಿಂದಿನ ಕಾಲದಲ್ಲಿ ಧರ್ಮ, ಅರ್ಥ, ಮೋಕ್ಷ, ಕಾಮ ಚತುರ್ವಿಧ ಫಲ ಅಂದರೆ ಧರ್ಮಕ್ಕೆ ಜಾಸ್ತಿ ಒತ್ತನ್ನು ಕೊಡ್ತಕ್ಕಂಥ ಕಾಲವಾಗಿತ್ತು. ಹಣಕ್ಕೆ ಸ್ವಲ್ಪ ವ್ಯಾಮೋಹ ಕಡಿಮೆ ಇತ್ತು. ಆದರೆ ಈಗಿನ ಕಾಲಘಟ್ಟವನ್ನು ನಾವು ನೋಡಿದಾಗ ವಿಶೇಷವಾಗಿ ನಾವು ಅರ್ಥಕ್ಕೆ ಬಹಳ ಪ್ರಾಮುಖ್ಯತೆಯನ್ನು ಕೊಡ್ತೇವೆ. ಇಲ್ಲಿ ವಿಚಾರವಾಗಿ ಹೇಳೋದಾದರೆ ಒಂಬತ್ತನೇ ಮನೆಯ ವಿಶೇಷತೆ ಏನು? ಯಾರಿಗೆ ಒಂಬತ್ತನೇ ಮನೆ ಚೆನ್ನಾಗಿದ್ದರೆ ಅವರಿಗೆ ಯಾವ ಯಾವ ಭಾಗ್ಯಗಳು ಸಿಗ್ತದೆ, ಅದೃಷ್ಟದ ಮನೆ ಅಂತ ಕೂಡ ಕರಿತೀವಿ ನಾವು. ಬಂಧುಗಳೇ, ಇಲ್ಲಿ ವಿಚಾರ ಇನ್ನೊಂದು ನೋಡ್ಕೋಬೇಕಾಗಿರ್ತಕ್ಕಂಥದ್ದು, ಒಂಬತ್ತನೇ ಮನೆ ಅಂದರೆ ಹತ್ತನೇ ಮನೆಗೆ ವ್ಯಯಭಾವ ಒಂಬತ್ತನೇ ಮನೆ ಅಂದರೆ ಪದಚ್ಯುತಿ ಅಂತ ಕೂಡ ಕರಿತೀವಿ. ಭಾಳ ವಿಶೇಷವಾಗಿರ್ತಕ್ಕಂಥ ಮಾಹಿತಿ ಬಂಧುಗಳೇ. ಇಲ್ಲಿ ಒಂಬತ್ತನೇ ದಶ ನಡೀತಾ ಇದ್ರೆ ನಿಮಗೆ ಒಂದು ವಿಚಾರ ಗೊತ್ತಿರಬೇಕು. ನಾವು ಸ ಭಾಳ ಸರಳವಾಗಿ ಒಂಬತ್ತನೇ ಮನೆ ಭಾಗ್ಯಸ್ಥಾನವನ್ನು ನಾವು ನೋಡಿದಾಗ ಒಂಬತ್ತನೇ ಮನೆ ಅಂದರೆ ಸಹಾಯಸ್ಥ, ಹ್ಯಾಂಡ್ ಹೋಲ್ಡಿಂಗ್ ಪ್ಲಾನೆಟ್ ಅಂತ ಕೂಡ ಕರಿತೀವಿ. ಒಂಬತ್ತರ ಗ್ರಹ ನಿಮಗೆ ಚೆನ್ನಾಗಿದ್ರೆ ಏನಾಗ್ತದೆ ಅಂದರೆ, ಭಾಳ ಸರಳವಾಗಿ ಒಂದು ವ್ಯಾಖ್ಯಾನವನ್ನು ಕೊಡೋದಾದರೆ, ನೀವು ರೋಡಲ್ಲಿ ಫಾರ್ ಎಕ್ಸಾಂಪಲ್ ಸಮಸ್ಯೆಯಲ್ಲಿ ಇದ್ದಾಗ, ನಿಮ್ಮ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ನಿಮ್ಮ ಕಾರಲ್ಲಿ ಪೆಟ್ರೋಲ್ ಇರಲಿಲ್ವಾ, ಅಥವಾ ಆ ಅಪಘಾತಗಳಾಗ್ತಾ, ಅಥವಾ ಬೈಕಲ್ಲಿ ಹೋಗ್ತಕ್ಕಂಥ ಸಮಸ್ಯೆ ಬಂದಾಗ ಅಲ್ಲಿ ಏನಾದರೂ ಸಮಸ್ಯೆಗಳು ಬಂತ, ಇಲ್ಲಿ ವಿಶೇಷವಾಗಿ ಒಬ್ಬೊಬ್ಬರು ನಾವು ರೋಡಲ್ಲಿ ಆಕ್ಸಿಡೆಂಟ್ ಆಗಿಬಿದ್ದಾಗ ಅವರನ್ನು ಯಾರು ತಿರುಗಿ ನೋಡಲ್ಲ. ಬೇಕಾದ್ರೆ ನೀವು ಅಬ್ಸರ್ವ್ ಮಾಡ್ಬೋದು, ಒಬ್ಬೊಬ್ಬರು ಸುಮ್ಮನೆ ಹೋಗ್ತಾ ಇರ್ತಾರೆ ಅವ್ರ ಪಾಡಿಗೆ ಅವ್ರ ಅವ್ರ ಪಾಡಿಗೆ ಅವ್ರು ಆಕ್ಸಿಡೆಂಟ್ ಆದರು ಅಲ್ಲಿ ಅವನಿಗೆ ಸಹಾಯ ಹಸ್ತದ ಕೊರತೆ ಜಾಸ್ತಿ ಇರುತ್ತೆ. ಸಹಾಯ ಹಸ್ತ ಅಂದರೆ ಏನು? ಒಂಬತ್ತನೇ ಮನೆ, ಇದನ್ನ ಹ್ಯಾಂಡ್ ಹೋಲ್ಡಿಂಗ್ ಪ್ಲಾನೆಟ್ ಅಂತ ಕೂಡ ಕರೆದ್ವಿ. ಯಾರಾದರೂ ಒಬ್ಬರು ಸಹಾಯ ಹಸ್ತ ಬೇಕಾ ನಿಮಗೆ? ಮ್ಯಾಕ್ಸಿಮಮ್ ಒಂಬತ್ತನೇ ಮನೆ ಅಗತ್ಯ, ಅತ್ಯಗತ್ಯವಾಗಿರ್ತಕ್ಕಂಥದ್ದು. ಕಷ್ಟದಲ್ಲಿದ್ದೀರಾ, ಯಾರು ಸಹಾಯ ಮಾಡ್ತಿಲ್ಲ, ಬಂಧುಗಳು ಯಾರು ಸಹಾಯ ಬರ್ತಾ ಇಲ್ಲ, ನಿಮಗೆ ತುಂಬಾ ಸಹಾಯ, ಯಾವ ಯಾವ ನಿಮ್ಮ ಕಷ್ಟಗಳು ತುಂಬ ಜಾಸ್ತಿ ಇದೆ, ಯಾರು ಸಹಾಯಕ್ಕೆ ಬರ್ತಾ ಇಲ್ಲ ಅಂದಾಗ ಅಲ್ಲಿ ಒಂಬತ್ತನೇ ಮನೆಯ ಕೈವಾಡ ಇದ್ದೇ ಇರುತ್ತೆ. ಒಂಬತ್ತನೇ ಮನೆ ಚೆನ್ನಾಗಿಲ್ಲ, ದುಷ್ಟಗ್ರಹಗಳು ಅಥವಾ ದುಷ್ಟಗ್ರಹಗಳ ವೀಕ್ಷಣೆ, ಪಾಪಗ್ರಹಗಳ ವೀಕ್ಷಣೆ ಇದ್ದಾಗ ಒಂಬತ್ತನೇ ಮನೆ ಫಲಗಳು ಖಂಡಿತವಾಗಿ ನಮಗೆ ಬರೋದು ಕಷ್ಟ ಆಗ್ತದೆ. ನಾವು ಇಲ್ಲಿ ನೋಡಿ ಇನ್ನೊಂದು ವಿಚಾರ, ಒಂಬತ್ತನೇ ಮನೆ ಅಂದರೆ ದೇವರ ಆಶೀರ್ವಾದ ಅಂತ ಕೂಡ ಕರಿತೀವಿ, ಆರೋಗ್ಯ ಸ್ಥಾನ ಅಂತ ಕೂಡ ಕರಿತೀವಿ. ಆರೋಗ್ಯದಲ್ಲಿ ಸಮಸ್ಯೆ ಬಂದಾಗ ಒಂಬತ್ತನೇ ಮನೆ ದಶ ಪ್ರಾರಂಭ ಏನಾದರೂ ಆಗ್ತಿದ್ರೆ ಆರೋಗ್ಯದಲ್ಲಿ ಮುಂದೆ ಬರ್ತಕ್ಕಂಥ ದಶ ನಿಮಗೆ ಆರೋಗ್ಯವನ್ನು ತಂದುಕೊಡುತ್ತಾ? The most important. ಬಂಧುಗಳೇ, ಒಂಬತ್ತನೇ ಮನೆ ಅಂದರೆ ಭಾಗ್ಯಸ್ಥಾನ, ಎಲ್ಲ ಅಷ್ಟೈಶ್ವರ್ಯ ಬರುತ್ತೆ ಅಂತಕ್ಕಂಥಕ್ಕಂಥದ್ದು ತಪ್ಪು ಕಲ್ಪನೆ. ನಿಮಗೆ ಕಷ್ಟದಲ್ಲಿದ್ದೀರಾ, ಒಂಬತ್ತನೇ ಮನೆ ಚೆನ್ನಾಗಿದೆ ಅಂದರೆ ನಿಮ್ಮ ಸ್ನೇಹಿತ ವರ್ಗದವರು ಬಂದು ಕೈ ಹಿಡಿಬೋದು, ಇಲ್ಲ ನಿಮ್ಮ ಬಂಧುಗಳು ಯಾರಾದರೂ ಬಂದು ಕೈ ಹಿಡಿಬೋದು. ಇನ್ನೊಂದು ವಿಚಾರ, ಈ ಲೋಕದಲ್ಲಿ ನಾವು ಯಾರು ದೇವರನ್ನು ನೋಡಿಲ್ಲ. ಇಂದಿನ ಕಾಲದಲ್ಲಿ ಪುರಾಣಗಳಲ್ಲಿ ಹೇಳಿದ್ದಾರೆ ದೇವರನ್ನು ನಾವು ನೋಡಿದ್ವಿ, ಹಾಗೆ ಹೀಗೆ ಈ ರೀತಿ ರೂಪ ಇದೆ, ಯಾರೂ ದೇವರನ್ನು ನಾವು ನೋಡಿಲ್ಲ. ಒಂಬತ್ತನೇ ಮನೆ ಚೆನ್ನಾಗಿದೆಯಾ, ದೇವರ ಒಬ್ಬ ರೂಪದಲ್ಲಿ ಇನ್ನೊಬ್ಬ ಸಹಾಯಕ್ಕೆ ಬಂದೇ ಬರ್ತಾನೆ. ಇನ್ನೊಂದು ವಿಚಾರ, ಒಂಬತ್ತನೇ ಮನೆ ನಿಮಗೆ ಚೆನ್ನಾಗಿದ್ರೆ ನಿಮ್ಮ ಜೀವನ, ಒಂಬತ್ತನೇ ಮನೆ ಎಲ್ಲಿ ಯಾವ ಸ್ಥಾನದಲ್ಲಿ ಯಾವ ಗೃಹ ಗ್ರಹ ಕೂತಿದೆ ಆ ಒಂದು ವಿಚಾರದಲ್ಲಿ ಆ ಒಂದು ಪ್ರದೇಶದಲ್ಲಿ ನಿಮಗೆ ಸಹಾಯ ಹಸ್ತ ಅಥವಾ ನಿಮ್ಮ ಜೀವನದ ಏಳಿಗೆಯನ್ನು ನೋಡ್ತೀವಿ. ಒಂಬತ್ತನೇ ಮನೆ ದೂರ ಪ್ರಯಾಣ ಅಥವಾ ಹೈಯೆಸ್ಟ್ ಒಳ್ಳೆಯ ವಿದ್ಯಾಭ್ಯಾಸ, ಇದನ್ನೆಲ್ಲ ನಾವು ನೋಡ್ತೇವೆ. ಭಾಗ್ಯಸ್ಥಾನ ಅಂದಾಗ ನಿಮಗೆ ಇನ್ನೊಂದು ವಿಚಾರ ತಿಳ್ಕೋಬೇಕು. ಪ ಒಂಬತ್ತನೇ ಮನೆಯಲ್ಲಿ ಏನಾದರೂ ಪಾಪಗ್ರಹಗಳು ಸ್ಥಿತವಾಗಿದ್ದಾಗ ಅದನ್ನು ನಾವೇನಂತಾರೆ, ಪಿತೃದೋಷ ಅಂತ ಕರೆದು. ಪಿತೃದೋಷ ಅಂದರೆ ಅರ್ಥ ಇಷ್ಟೇ, ಸಹಾಯಹಸ್ತ ಸಿಗೋದು ಕಷ್ಟ ಆಗ್ತದೆ. ಇಲ್ಲಿ ನಮಗೆ ಪ್ರಾಮುಖ್ಯತೆ ಆಗಿರ್ತಕ್ಕಂಥದ್ದು ಒಂಬತ್ತನೇ ಮನೆ ಭಾಗ್ಯಸ್ಥಾನಗಳಲ್ಲಿ ಏನೇನು ಲಾಭಗಳು ಸಿಗ್ತದೆ. ಒಂಬತ್ತರ ಸ್ಥಾನದಲ್ಲಿ ನಾವು ಎಲ್ಲ ಗ್ರಹಗಳಲ್ಲಿ ಒಂಬತ್ತರ ಮನೆಯ ಸಂಬಂಧ ಇದ್ದಾಗ ಯಾವುದಾದ್ರೂ ಅವನಿಗೆ ಕಷ್ಟ ನಿಜವಾಗ್ಲೂ ಬಂದರೂ ಕೂಡ ಯಾರಾದ್ರೊಬ್ಬ ರೆಡಿ ಇರ್ತಾನೆ ಅವನಿಗೆ. ಇದನ್ನ ನಾವು ಜಾತಕದಲ್ಲಿ ವ್ಯಾಖ್ಯಾನ ಮಾಡ್ತಕ್ಕಂಥದ್ದು ಬಹಳಷ್ಟು ಅತ್ಯಗತ್ಯ ಮುಖ್ಯ ಆಗ್ತದೆ. ಬಂಧುಗಳೇ, ಒಂಬತ್ತರ ಮನೆ ನಿಮಗೆ ಚೆನ್ನಾಗಿದ್ದಂಥ ಸಂದರ್ಭದಲ್ಲಿ ಎಲ್ಲ ದಶಾಭುಕ್ತಿಗಳಲ್ಲಿ ಒಂಬತ್ತರ ಮನೆಯ ಫಲಗಳನ್ನು ಹೊಂದಾಣಿಕೆ ಇದ್ದಲ್ಲಿ ಗ್ರಹಗಳು ವೀಕ್ಷಣೆ ಅಥವಾ ಆ ಸ್ಥಾನ ಯುತಿ ಯಾವುದಾದ್ರೂ ಆಗಿರ್ಬೋದು. ಒಂಬತ್ತನೇ ಮನೆ ಚೆನ್ನಾಗಿದೆಯಾ, ಭಾಗ್ಯಸ್ಥಾನ ಚೆನ್ನಾಗಿದೆಯಾ, ಖಂಡಿತವಾಗಿ ಜೀವನದಲ್ಲಿ ಏನೇ ಕಷ್ಟ ನಷ್ಟಗಳು ಬಂದರೂ ಕೂಡ ನಿಮಗೆ ಇನ್ನೊಬ್ಬರ ಸಹಾಯ ಹಸ್ತ ಸಿಕ್ಕೇ ಸಿಗುತ್ತೆ. ಇದು ಜ್ಯೋತಿಷ್ಯದ ಒಂದು ಪವಿತ್ರವಾದಂಥ ಮನೆ, ಧರ್ಮದ ಮನೆ. ಪಂಚಮ ಸ್ಥಾನದ ಎಷ್ಟು ಪ್ರಾಮುಖ್ಯತೆ ಇದೆಯೋ ನವಮ ಸ್ಥಾನಕ್ಕೂ, ಅಂದರೆ ನವಮ ಸ್ಥಾನ ಆಡಳಿತ ಮಾಡ್ತಕ್ಕಂಥ ಗ್ರಹ ನೀವು ನೋಡಿದ್ದಾಗ ಗುರುಗ್ರಹ ಆಗ್ತದೆ. ಗುರು ಯಾರು? ಯಾರಾದರೂ ಒಬ್ಬ ರೂಪದಲ್ಲಿ ನಿಮಗೆ ಗುರುವಿನ ಸಾಂತ್ವನ ಸಿಗ್ತಕ್ಕಂಥದ್ದು ಒಂಬತ್ತನೇ ಮನೆ ಅತ್ಯಗತ್ಯ. ಈ ಒಂಬತ್ತನೇ ಮನೆ ಬಹಳ ಪ್ರಾಮುಖ್ಯತೆ ಇರತಕ್ಕಂಥದ್ದು. ಯಾರ ಜೀವನದಲ್ಲಿ ಅಥವಾ ಯಾರ ಜಾತಕದಲ್ಲಿ ಒಂಬತ್ತನೇ ಮನೆ ವೀಕ್ ಇದೆಯೋ ನೋಡ್ಕೊಳ್ಳಿ, ಅವರಿಗೆ ಸಹಾಯ ಹಸ್ತಗಳು, ಬಂಧುಗಳು, ಇನ್ನೂ ಇತರೆ ಸ್ನೇಹಿತರು ಅವರಿಗೆ ಸಹಾಯ ಮಾಡ್ತಕ್ಕಂಥದ್ದು ಕಷ್ಟ. ಇದು ಒಂಬತ್ತನೇ ಮನೆಯ ಒಂದು ಕಾರಕತ್ವ ಅಂತ ಕೂಡ ಕರಿತೀವಿ. ಒಂಬತ್ತನೇ ಮನೆ ದೂರ ಪ್ರಯಾಣ, ಒಂಬತ್ತನೇ ಮನೆ ಒಳ್ಳೆಯ ವಿದ್ಯಾಭ್ಯಾಸ, ಒಂಬತ್ತನೇ ಮನೆ ಭಾಗ್ಯಸ್ಥಾನ, ಒಂಬತ್ತನೇ ಮನೆ ನಿಮಗೆ ದೇವರ ಸ್ಥಾನ, ಹ್ಯಾಂಡ್ ಹೋಲ್ಡಿಂಗ್ ಗ್ರಹ, ಹ್ಯಾಂಡ್ ಹೋಲ್ಡಿಂಗ್ ಪ್ಲಾನೆಟ್ ಕೂಡ ಅಂತ ಕರೆ ಕರಿತೀವಿ. ಇದರ ವಿಚಾರವಾಗಿ ತಪ್ಪು ಕಲ್ಪನೆ ಮಾಡ್ಕೋಬಾರ್ದು. ಒಂಬತ್ತನೇ ಮನೆ ಅಂದಾಗ ನಮಗೆ ಎಲ್ಲ ವಿಚಾರಗಳನ್ನು ಜನರು ಒಂಬತ್ತನೇ ಗುರುಗಳೇ ಒಂಬತ್ತನೇ ಮನೆ ದಶ ನಡೀತಿದೆ, ಭಾಗ್ಯನೇ ಬರಲಿಲ್ವಲ್ಲ, ಕೆಲಸನೇ ಇಲ್ದಂಗೆ ಆಗ್ಬಿಡುತ್ತೆ ಕೆಲವೊಂದು ಟೈಮ್. ಆದರೆ ವಿಚಾರವಾಗಿ ದೇವರ ಆಶೀರ್ವಾದ ಖಂಡಿತ ಯಾರಿಗೆ ಈ ದಶಾಭುಕ್ತಿಗಳಲ್ಲಿ ಒಂಬತ್ತನೇ ಮನೆ ಪ್ರಾಮುಖ್ಯತೆ ಇರುತ್ತೋ ಅದನ್ನು ಭಾಗ್ಯಸ್ಥಾನ ಅಂತ ಕರೆದ್ವಿ. ಓವರಾಲ್ ನಿಮ್ಮ ಜಾತಕವನ್ನು ನಾವು ನೋಡಿದಾಗ ಒಂಬತ್ತನೇ ಮನೆ ಅತ್ಯಗತ್ಯ ಪ್ರಾಮುಖ್ಯತೆಯನ್ನು ವಹಿಸುತ್ತೆ. ಆರೋಗ್ಯದಲ್ಲೂ ಕೂಡ ಅಷ್ಟೇ ಒಂದು ಪ್ರಾಮುಖ್ಯತೆಯನ್ನು ವಹಿಸುತ್ತೆ. ಒಂದು ಒಳ್ಳೆಯದು ಕೊಡ್ತಾ ಒಂದು ಕೆಟ್ಟದ್ದನ್ನು ಕೊಡುತ್ತೆ. ಅದೇ ಒಂಬತ್ತನೇ ಮನೆ ನಮಗೆ ಸೋಂಬೇರಿತನವನ್ನು ಕೂಡ ತಂದುಕೊಡುತ್ತೆ. ವಿಶೇಷವಾಗಿ ಕೆಟ್ಟದ್ದನ್ನು ನೋಡಬೇಕಾದ್ರೆ ಒಂಬತ್ತನೇ ಮನೆಯಲ್ಲಿ ನಮಗೆ ಸೋಂಬೇರಿತನ ಕೂಡ ಕರ್ತದೆ. ಅದರ ಒಟ್ಟಾರೆಯಾಗಿ ನಮ್ಮ ಜಾತಕದಲ್ಲಿ ಏನೇ ಆದರೂ ಏನೇ ದೋಷಗಳು ಮತ್ತೊಂದು ಎಲ್ಲ ಚೆನ್ನಾಗಿತ್ತು, ಒಂಬತ್ತನೇ ಮನೆ ಸ್ಟ್ರಾಂಗ್ ಇತ್ತು ಅಂದರೆ ಎಲ್ಲ ದೋಷ will ಅರಿಸ್ಟಾಸ್ ಕ್ಯಾನ್ಸಲ್ ಕ್ಯಾನ್ಸಲ್ ಆಗ್ತದೆ. ಆದಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತಕ್ಕಂಥದ್ದು ದೇವರ ಮನೆ, ಒಂಬತ್ತನೇ ಮನೆ ಅಂತೀವಿ. ಯಾವ ಗ್ರಹ ಒಂಬತ್ತನೇ ಮನೆಯಲ್ಲಿದೆಯೋ ಅದಕ್ಕೆ ವಿಶೇಷ ಫಲಗಳು ಲಾಭ ಆಗ್ತದೆ. ಎಲ್ಲ ಗ್ರಹದ ಸಂಬಂಧ ಒಂಬತ್ತನೇ ಮನೆಗಳಲ್ಲಿದ್ದಾಗ ನಮಗೆ ಅತ್ಯಂತ ಫಲಪ್ರದವಾಗ್ತದೆ ಜಾತಕ. ಹಾಗೆ ಮುಂದಿನ ಎಪಿಸೋಡು ಕೆಲವೊಬ್ಬರು ತುಂಬ ಜನ ಕೇಳ್ತಾ ಇದ್ರು, ಗುರುಗಳೇ ನಮಗೆ ನಮ್ಮ ಕುಲದೇವರು ಯಾರು ಅಂತ. ಕೆಲವರಿಗೆ ಕುಲದೇವರು ಯಾರು ಅಂತ ಗೊತ್ತಿರೋದಿಲ್ಲ, ಕಷ್ಟ. ಕೆಲವು ತಂದೆ ನಮ್ಮ ತಂದೆ ತಾಯಿಗಳು ತಾತ ಮುತ್ತಾತರಿಂದ ನಾವು ಈ ದೇವರನ್ನ ಪೂಜೆ ಮಾಡ್ಕೊಂಡ್ ಬರ್ತಾ ಇದ್ದೀವಿ, ಈ ದೇವರನ್ನ ನಾವು ಪ್ರಾರ್ಥನೆ ಮಾಡ್ಕೊಂಡ್ ಬರ್ತಾ ಇದ್ದೀವಿ, ಈ ದೇವರ ಕುಲದೇವರನ್ನ ಮಾಡ್ಕೊಂಡಿದ್ದೀವಿ. ಕೆಲವರಿಗೆ ಕುಲದೇವತೆಗಳು ಗೊತ್ತಾಗಲ್ಲ. ಕುಲದೇವರು ಕೂಡ ಒಂಬತ್ತನೇ ಮನೆ ಒಂಬತ್ತನೇ ಮನೆಯ ಒಂದು ಸ್ಥಾನವನ್ನ ತೋರಿಸುತ್ತೆ. ಮುಂದಿನ ವಿಡಿಯೋದಲ್ಲಿ ಇದನ್ನ ಖಂಡಿತವಾಗಿ ಯಾವ ಯಾವ ರಾಶಿ ಮತ್ತೆ ಲಗ್ನದವರಿಗೆ ಈ ಆರಾಧ್ಯ ದೈವ ಕುಲದೇವತೆ ಯಾರನ್ನ ಪೂಜೆ ಮಾಡಿದ್ರೆ ಭಾಗ್ಯ ಲಭಿಸುತ್ತೆ ಅಂತಕ್ಕಂಥದ್ದನ್ನ ಖಂಡಿತ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನಮ್ಮ ವಿಡಿಯೋಸ್ ನೋಡ್ತಾ ಇರಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.